Ramanagara ಜಿಲ್ಲೆ ಚನ್ನಪಟ್ಟಣ ನಗರದ ಬಾಲು ಪಬ್ಲಿಕ್ ಶಾಲೆಯಲ್ಲಿ ಒಂದು ಅರ್ಥಪೂರ್ಣ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಸಾಮಾನ್ಯವಾಗಿ ಹುಟ್ಟುಹಬ್ಬ ಅಂದರೆ ಅದ್ದೂರಿ, ಆಡಂಬರ, ದುಂದು ವೆಚ್ಚಗಳನ್ನು ಮಾಡುವ ವಾಸ್ತವದ ದಿನಗಳಲ್ಲಿ ತನ್ನ ತಂದೆಯ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಅರವತ್ತಾರು ಬಾಟಲ್ ರಕ್ತದಾನ, ಅರವತ್ತಾರು ಸಸಿಗಳ ವಿತರಣೆ, ರಾಮನಗರ ಜಿಲ್ಲಾ ವ್ಯಾಪ್ತಿಯ ಖಾಸಗಿ ಶಾಲೆಗಳ ಪ್ರತಿಭಾವಂತ ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ, ಶಾಲೆಯ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ, ಉಚಿತ ಬಿಪಿ ಶುಗರ್ ಆರೋಗ್ಯ ತಪಾಸಣೆ, ಔಷಧಿ ವಿತರಣೆ, ಕಣ್ಣಿನ ತಪಾಸಣೆ ಹಾಗೂ ಉಚಿತ ಶಸ್ತ್ರ ಚಿಕಿತ್ಸಾ ಶಿಬಿರ, ಒಂದೇ ಸೂರಿನಡಿ ಇಷ್ಟೆಲ್ಲ ಕಾರ್ಯಕ್ರಮಗಳು ನಡೆದದ್ದು ಬಾಲು ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಲಯನ್ ವಿ ವೆಂಕಟಸುಬ್ಬಯ್ಯ ಚೆಟ್ಟಿರವರ ಅರವತ್ತಾರನೇ ಹುಟ್ಟುಹಬ್ಬದ ಗಮನಾರ್ಹ ವಿಶೇಷತೆಗಳು. ವಿ ವೆಂಕಟಸುಬ್ಬಯ್ಯ ಚೆಟ್ಟಿರವರ ಬೆನ್ನೆಲುಬು ಧರ್ಮಪತ್ನಿ, ಪ್ರಸಿದ್ಧ ಪ್ರಸೂತಿ ಮಹಿಳಾ ತಜ್ಞ ವೈದ್ಯೆ ಡಾಕ್ಟರ್ ಕೆಪಿ ಶೈಲಾಜರವರು, ಶಾಲೆಯ ಜಂಟಿ ಕಾರ್ಯದರ್ಶಿ ಕ್ರಿಯಾಶೀಲ ವಿಚಾರವಾದಿಗಳಾದ ವಿ ಬಾಲಸುಬ್ರಹ್ಮಣ್ಯರವರು, ಶಾಲೆಯ ಧರ್ಮದರ್ಶಿ ಅರವಳಿಕೆ ತಜ್ಞ ವೈದ್ಯ ಡಾಕ್ಟರ್ ಮನೋಜಂ ರವರ ಚಿಂತನೆಯ ಪ್ರತಿಫಲವೇ ಅರವತ್ತಾರನೇ ವರ್ಷದ ವಿಶಿಷ್ಟ ವಿಶೇಷತೆಯ ಮಾನವೀಯತೆಯ ಅರ್ಥಪೂರ್ಣ ಹುಟ್ಟುಹಬ್ಬವಾಗಿತ್ತು. ಖಾಸಗಿ ಶಾಲೆಗಳ ರೂವಾರಿಗಳು ತಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಮನೆ ನೀಡುವ ಸಂದರ್ಭವಿರುವಾಗ ಈ ಬಾರಿಯ ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ಮಾಗಡಿ ತಾಲೂಕಿನ ವಾಸವಿ ವಿದ್ಯಾಲಯದ ಋಷಿಕಾಗೆ ಹಾಗೂ ಕುದೂರ್ ಗುರುಕುಲ ಶಾಲೆಯ ಯುವನಶ್ರೀಗೆ ಹೆಚ್ಚು ಮೊತ್ತದ ನಗದು ನೀಡಿದ್ದು ಬಾಲು ಪಬ್ಲಿಕ್ ಶಾಲೆಯ ವಿಶೇಷತೆ ಹಾಗೂ ಮಾನವೀಯತೆಗೆ ಸಾಕ್ಷಿಯಾಗಿತ್ತು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮನೋಜ್ ಓಂ ಅಂತ. ಇವತ್ತು ಬಾಲು ಆಸ್ಪತ್ರೆ ಹಾಗೂ ಭವ್ಯ ಭಾರತ ಸೇವಾ ಟ್ರಸ್ಟ್ ವತಿಯಿಂದ ಬಾಲು ಪಬ್ಲಿಕ್ ಶಾಲೆಯಲ್ಲಿ ಶ್ರೀ ವೆಂಕಟಸುಬ್ಬಯ್ಯ ಶೆಟ್ಟಿ ಅವರ ಜನ್ಮದಿನದ ಆ, ಅಂಗವಾಗಿ ಅರವತ್ತಾರನೇ ಜನ್ಮದಿನ ಸೆಲೆಬ್ರೇಷನ್ ಅನ್ನು ಮಾಡಿಕೊಂಡು ಉಚಿತ ಆ, ಬೃಹತ್ ಹೆಲ್ತ್ ಕ್ಯಾಂಪು ಮತ್ತು I camp ಮತ್ತು P C O D screening ಹಾಗೂ ಬ್ಲಡ್ ಡೊನೇಷನ್ ಡ್ರೈವ್, ಜೀವ ಜೀವಾಮೃತ ಬ್ಲಡ್ ಬ್ಯಾಂಕಿಂದ ಅವ್ರ ಸಪೋರ್ಟ್ ತಗೊಂಡು ಒಂದು ಬ್ಲಡ್ ಡೊನೇಷನ್ ಡ್ರೈವ್ ಹಾಗೂ ಸಸಿಗಳ ವಿತರಣೆ. ಬ್ಲಡ್ ಕೊಟ್ಟು ಹೇಗೆ ಒಂದು ಪ ಒಂದು ಪೈಂಟ್ ರಕ್ತ ಕೊಟ್ಟರೆ ಮೂರು ಜೀವಗಳು ಹೆಂಗ್ ಉಳಿಯುತ್ತೋ, ಒಂದು ಸಸಿ ಕೊಟ್ಟರೆ ಸಾವಿರಾರು ಜೀವಗಳು ಉಳಿಯೋ ಒಂದು ಆ, ಅವಕಾಶ ಇರುತ್ತೆ ಅಂತ ಹೇಳ್ಬಿಟ್ಟು ಎರಡನ್ನೂ ಒಟ್ಟಿಗೆ ಆ, ಮಾಡಿ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅರವತ್ತಾರು ಸಸಿ ವಿತರಣೆಗಳನ್ನು ಮಾಡ್ ಮಾಡ್ತಾ ಒಂದು ಬ್ಲಡ್ ಡೊನೇಷನ್ ಡ್ರೈವ್ ಮಾಡಿಕೊಂಡು ಹಾಗೂ ಹೆಲ್ತ್ ಕ್ಯಾಂಪ್ ಮಾಡಿಕೊಂಡು ನಮ್ಮ ಆ, ಶ್ರೀ ವೆಂಕಟಸುಬ್ಬಯ್ಯ ಶೆಟ್ಟಿ ಅವರು ನನ್ನ ತಂದೆಯಾದ ಅವರ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಜ ಜನರ ಹಾಗೂ ಹಿತ ಆ, ಹಿತೈಷಿಗಳ ಎಲ್ಲರ ಒಂದು ಆ, ಒಳ್ಳೆ ಆಶೀರ್ವಾದ ಬರ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ. ಜೈ ಹಿಂದ್.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಆನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight four one double five three ಈ ಸಂಖ್ಯೆಗೆ ಕರೆ ಮಾಡಿ.
ಅಥವಾ ಖುದ್ದಾಗಿ ಬನ್ನಿ, ಬಾಲು ಪಬ್ಲಿಕ್ ಸ್ಕೂಲ್, ಪಿಟಿ ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.